ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಕೇಳ್ತಾಯಿದ್ರು ನನಗೆ, ಯಾಕೆ ನೀನು ಅಡುಗೆ ಮಾಡೋ ವಿಡಿಯೋ ಹಾಕಲ್ಲ ಅಂದರೆ ಕಮೆಂಟಲ್ಲಿ ಯಾರೂ ಕೇಳಿಲ್ಲ, ಬಟ್ ಹೊರ್ಗಡೆ ನಮ್ಮ ಫ್ರೆಂಡ್ಗಳು ಮತ್ತು ಅವರು ಇವರು ಕೇಳ್ತಾಯಿದ್ರು ಅಡುಗೆ ಮಾಡೋದನ್ನ ಹಾಕು ಅಂತ. ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದನ್ನ ಇವತ್ತು ಅಡುಗೆ ಮಾಡೋದನ್ನೇ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನೇನು ಅಷ್ಟಂತ ಸ್ಪೆಷಲ್ ಅಡುಗೆ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಟೊಮೊಟೊ ಮತ್ತು ಮಾಮೂಲಿ ಚಟ್ನಿ ಥರ ಎಲ್ಲ ರುಬ್ಕೊಂಡು ಚಪಾತಿ ಮಾಡಿ ಚಟ್ನಿ ಮಾಡೋಣ ಅಂದ್ಬಿಟ್ಟು ಚಟ್ನಿಗೆಲ್ಲ ಎಣ್ಣೆಲೆಲ್ಲ ಹುರ್ಕೊತಾ ಇದ್ದೀನಿ. ಹಂಗೆ ಚಪಾತಿ ಮಾಡೋಣ ಅಂತ ಕೆಳಗಡೆ ಹಸಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಇಲ್ಲಿ ನಿಂತ್ಕೊಂಡೇ ಮಾಡೋಣ ಅನ್ಕೊತಾ ಇದ್ದೀನಿ. ನಿಂತ್ಕೊಂಡು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಯಾಕೋ ಇತ್ತೀಚೆಗೆ ಕಾಲು ನೋವು ಜಾಸ್ತಿ. ಅದಕ್ಕೋಸ್ಕರ ಸ್ಟವ್ನ ಕೆಳಕ್ಕೆ ಇಟ್ಕೊಂಡು ಚಪಾತಿ ಒಸೆಯೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗ ನಾನು ಒಂದೇ ಸಮಕ್ಕೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಅದಕ್ಕೋಸ್ಕರ ಕುಂತ್ಕೊಂಡು ನೋಡಿ ಎಲ್ಲ ಕೆಳಗೆ ಇಳಿಸಿಟ್ಕೊಂಡೆ ಚಪಾತಿ ಮಾಡೋಕ್ಕೆಲ್ಲ. ನೋಡಿ ನಮ್ಮ ಮನೆ ಇಷ್ಟು ಇಕ್ಕಟ್ಟು ಅಡುಗೆ ರೂಮು. ಅಂದರೆ ಒಬ್ಬರು ಕೂತ್ಕೋಬೋದು ಅಷ್ಟೇ ಅಡುಗೆ ರೂಮಲ್ಲಿ, ಇಬ್ಬರು ಕೂತ್ಕೊಳ್ಳೋಕ್ಕಲ್ಲ. ಸ್ಟವ್ವೇ ದೊಡ್ಡದಾಗೈತೆ, ಮೂರಲ್ಲಿ ಸ್ಟವ್ ಅಲ್ವಾ, ಅದಕ್ಕೆ ಅದು ದೊಡ್ಡದಾಗೈತೆ. ಮತ್ತು ಈ ಕಡೆ ಎಲ್ಲ ನೋಡಿ ಇಲ್ಲಿಂದ ತನಕ ನೀರಿನ ಕ್ಯಾನ್ ಆ ಕಡೆ ಎಲ್ಲ ಆ ಕಡೆ ಇಕ್ಕಿದ್ದೀನಿ, ನೀರಿನ ಕ್ಯಾನ್ ತೆಗೆದ್ಬಿಟ್ಟು. ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದು ಏನಕ್ಕೆ ತೋರಿಸಲ್ಲ ಅಂದರೆ, ಮೇಲ್ಗಡೆ ಇಟ್ಕೊಂಡು ವೀಡಿಯೋನ ಮಾಡೋಕ್ಕೆ ನಾನು ನೀಟಾಗಿ ಕವರ್ ಮಾಡಿ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಮತ್ತು ಮೇಲ್ಗಡೆ ಕ್ಯಾಮ್ರಾ ಇಟ್ಟಿರ್ತೀನಿ, ಅದೆಲ್ಲಿ ಬಿದ್ದೋಗ್ಬಿಡುತ್ತೋ ಮೊಬೈಲು ಅನ್ನೋ ಅದೊಂದು ಭಯ ನನಗಿರುತ್ತೆ. ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದನ್ನ ಜಾಸ್ತಿ ಮೇಲ್ಗಡೆ ಮೊಬೈಲ್ ಇಟ್ಬಿಟ್ಟು ನಾನು ಮೇಲ್ಗಡೆ ಮೊಬೈಲ್ ಇಟ್ಟು ಕೆಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಕೆಳಗಡೆನೇ ಸ್ಟವ್ ಎಲ್ಲ ಕೆಳಗಡೆ ಇಟ್ಬಿಟ್ಟು ಅಡುಗೆ ಮಾಡ್ಕೊಂಡು ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟೆಲ್ಲ ತವಾ ಕಾಯಲಿ ಅಂತ ತವಾ ಕಾಯೋಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಚಪಾತಿ ವಸ್ತು ದಬ್ರ ಇದು ಪ್ಲಾಸ್ಟಿಕಲ್ಲಿ ಹಾಕಿಟ್ಟಿದ್ದೀನಿ ಅನ್ನ ಡಬ್ಬಲ್ಲಿ ಇದು ಪ್ಲಾಸ್ಟಿಕ್ಕಿನ ಬೌಲಲ್ಲಿ ಹಾಕಿದ್ದೀನಿ. ನೋಡಿ ಇಲ್ಲಿ ಚಪಾತಿ ಒಸಿತಾ ಇದ್ದೀನಿ. ನೋಡಿ ಇಷ್ಟೇ ನಮಗೆ ಅಡುಗೆ ರೂಮ್ ಕವರ್ ಆಗೋದು ನಿಜವಾಗ್ಲೂ. ಇನ್ನೊಬ್ರು ಯಾರಾದರೂ ಕ್ಯಾಮ್ರಾ ಈ ಮೊಬೈಲಲ್ಲಿ ವೀಡಿಯೋ ಮಾಡೋರಿದ್ದರೆ ಬೇಕಾದರೆ ಫುಲ್ಲೆಲ್ಲ ಹಂಗೆ ವೀಡಿಯೋ ಮಾಡ್ಕೋಬೋದು. ನನಗೆ ಇದೇ ಪ್ರಾಬ್ಲಮ್, ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದನ್ನ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ. ಯಾವುದೋ ಒಂದೇ ಒಂದು ಸಲ ಎರಡು ಸಲ ಮಾಡ್ಬೋದು ಅಷ್ಟೇ, ಜಾಸ್ತಿ ಇದೇ ಮಾಡಬೇಕು ಅಂತ ಆಗಲ್ಲ. ಅಂದರೆ ಇವಾಗ ನಮ್ಮ ಶೆಲ್ಪು ಮತ್ತು ಶೆಲ್ಪು ಉದ್ದಕ್ಕಿರಬೇಕು ಮತ್ತು ಚೆನ್ನಾಗಿರಬೇಕು, ಸ್ವಲ್ಪ ಆರಾಮಾಗಿರ್ಬೇಕು. ಆವಾಗ ನಾವು ಹೆಂಗೆ ಬೇಕೋ ಹಂಗೆ ಅಡುಗೆ ಮಾಡೋದನ್ನ ವೀಡಿಯೋ ಮಾಡಿ ಹಾಕ್ಬೋದು. ಇಲ್ಲಿ ಶೆಲ್ಪು, ನನಗೆ ಶೆಲ್ಪ್ ಮೇಲೆ ಮೊಬೈಲ್ ಇಟ್ಕೊಳ್ಳೋಕ್ಕೆ ಭಯ, ಯಾಕಂದರೆ ಎಲ್ಲಿ ಬಿದ್ದು ಒದ್ದೋಡು ಇದು ಎಲ್ಲಿ ಬಿದ್ದು ಒಡೆದೋಗ್ಬಿಡುತ್ತೋ ಅಂದ್ಬಿಟ್ಟು ನನಗೆ ಭಯ. ಅದಕ್ಕೋಸ್ಕರ ನಾನು ಶೆಲ್ಫ್ ಮೇಲೆ ಮೊಬೈಲ್ ಜಾಸ್ತಿ ಹೊತ್ತು ಇಡಲ್ಲ. ನಾನು ಈ ಮುದ್ದೆ ಸಾಂಬಾರು ಅನ್ನ ತಿಂದು ತಿಂದು ಬೇಜಾರಾಗ್ಬಿಟ್ಟು ಇವತ್ತು ಅದಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಇದು ತವ ಬೇರೆ ಹೋಗಿರೋದ್ರಿಂದ ಸ್ವಲ್ಪ ಯಾಕೋ ಚೆನ್ನಾಗಿಲ್ಲ ತವ ಅನಿಸುತ್ತಿದು. ಅಂದರೆ ಇದ್ರ ಮೇಲೆ ದೋಸೆ ಹುಯ್ದರೆ ದೋಸೆ ಬರೋಲ್ಲ ಸರಿಯಾಗಿ, ಹಂಗಾಗಿ ಚಪಾತಿ ಮಾಡ್ಕೋಬೋದಷ್ಟೇ. ಕಾಲು ನೋವು ನನಗೆ ನಿಂತ್ಕೊಂಡು ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ಯಾವಾಗಲೂ ನಾನು ನಿಂತ್ಕೊಂಡೇ ಚಪಾತಿ ಬಸಿಯೋದು, ಆದರೆ ಇವತ್ತು ಕುಂತ್ಕೊಂಬಿಟ್ಟಿದ್ದೀನಿ. ಹೆಂಗೆ ಕುಂತಿದ್ದೀನಿ ಅಂದರೆ ಈರು ಮಂಡಿ ಅಂತಾರಲ್ಲ ನೋಡಿ, ಆ ಥರ ಕೂತಿರೋದು ನಾನು ನಿಜವಾಗ್ಲೂ. ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ಕಾಲು ನೋವು ಯಾಕೋ ಗೊತ್ತಿಲ್ಲ ನನಗೆ ಇತ್ತೀಚೆಗೆ ಸಖತ್ತು ಕಾಲು ನೋವು. ನಿಂತ್ಕೊಂಡ್ರೆ ಕಾಲು ನೋವು, ಕುಂತ್ಕೊಂಡ್ರೆ ಕಾಲು ನೋವು. ಅದಕ್ಕೋಸ್ಕರ ನಾನು ಅಡುಗೆ ಮಾಡಬೇಕಾಗಲಿ ಮುದ್ದೆ ಮಾಡಬೇಕಾಗಲಿ ನಾನು ಇದೇ ಥರ ನೀರು ಮಂಡಿ ಹಾಕ್ಕೊಂಡೆ ಕೂತ್ಕೊಳ್ಳೋದು. ನೋಡಿ, ನಾನು ಅಡುಗೆ ಮಾಡೋದು ತೋರಿಸ್ಬೇಕು ಅಂದರೆ, ಅಡುಗೆ ಮಾಡಬೇಕು ಅಂದರೆ ನೋಡಿ ಈ ಥರ ಸ್ಟವ್ ಎಲ್ಲ ಕೆಳಕ್ಕೆ ಇಟ್ಕೊಂಡು ಈ ಥರ ಕೂತ್ಕೊಂಡು ನಾನು ವೀಡಿಯೋಗಳು ಮಾಡಾಕಬೇಕು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳುಬ್ರು ಹೊಸಬ್ರು ಯಾರೆಲ್ಲ ಇರಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಜಾಸ್ತಿ ವಿಡಿಯೋದಲ್ಲೆಲ್ಲ ಹೇಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೋಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಸಪೋರ್ಟು ನಮಗೂ ಇರಲಿ, ಏನೋ ನಮ್ಮ ಕರ್ನಾಟಕದ ಜನ ಸಪೋರ್ಟು ನಮಗೂ ಇರಲಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ, ನಿಮ್ಮ ಆಶೀರ್ವಾದ ನಮಗಿರಲಿ, ನಮ್ಮ ಕನ್ನಡ ತಾಯಿ ಆಶೀರ್ವಾದ ನಮ್ಮ ತಲೆ ಮೇಲೆ ಇರಲಿ. ಅದಕ್ಕೋಸ್ಕರ ಏನೋ ನಾನು ಒಂದು ಏನಾದರೂ ಒಂದು ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಶೇರ್ ಮಾಡಿ ಅಂತ ಕೇಳಲ್ಲ, ಅದು ನಿಮ್ಮ ಇಷ್ಟ. ಶೇರ್ ಮಾಡಿದರೆ ನಿಮ್ಮಿಷ್ಟ ಅಷ್ಟೇ, ನಾನು ಜಾಸ್ತಿ ಕೇಳಲ್ಲ. ನೀವು ಫಸ್ಟು ಪೂರ್ತಿ ನೋಡಿ ನನ್ನ ವೀಡಿಯೋನ, ನೋಡಿಬಿಟ್ಟು ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ನೋಡಿ, ಇನ್ನೊಂದು ಸ್ವಲ್ಪ ಐತೆ ಚಪಾತಿ, ಅಂದರೆ ಒಂದು ಸ್ವಲ್ಪ ಆದವು. ಇನ್ನು ಮಗ ಬರೋದು ಲೇಟು, ಅವನು ಎಲ್ಲೋ ಹೋಗ್ತಾವನೆ, ಹಂಗಾಗಿ ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅವನು. ಅದಕ್ಕೆ ಬರೋವರೆಗೂ ನಿಧಾನಕ್ಕೆ. ಅಂದರೆ ನಮ್ಮ ಮನೇಲಿ ಹಾಟ್ ಬಾಕ್ಸ್ ಇಲ್ಲ, ಮತ್ತು ಬಿಸಿ ಇರಲ್ಲ, ಬಿಸಿ ಇರುತ್ತೆ ಚಪಾತಿ, ಆದರೆ ಹಾಟ್ ಬಾಕ್ಸ್ ಇಲ್ಲ. ನಮ್ಮ ಮನೇಲೆಲ್ಲ ಇತ್ತು, ಹಾಟ್ ಬಾಕ್ಸ್ ಇತ್ತು, ಎಲ್ಲ ಇತ್ತು. ನಾನೇ ಅದೆಲ್ಲ ಯಾಕೋ ಸ್ವಲ್ಪ ಚೆನ್ನಾಗಿಲ್ಲ ಅಂದ್ಬಿಟ್ಟು ನಾನೇ ಗುಜ್ರಿ ಎಲ್ಲ ಹಳೆ ಪಾತ್ರೆ ಎಲ್ಲ ಹಾಕ್ಬಿಟ್ಟೆ. ಇತ್ತು ಪಾತ್ರೆಗಳು, ಈಗಲೂ ಐತೆ ಪಾತ್ರೆಗಳು. ಅಂದರೆ ಸ್ವಲ್ಪ ಹಾಟ್ ಬಾಕ್ಸು ಮತ್ತು ಇಂಥವೇನು ತಂದಿಲ್ಲ ನಾನು. ಹಾಟ್ ಬಾಕ್ಸ್ ಎಲ್ಲ ತರಬೇಕು, ಮತ್ತು ಕುಕ್ಕರ್ಗಳೆಲ್ಲ ಒಂದೇ ಒಂದು ಕುಕ್ಕರ್ ಇರೋದು, ಒಂದು 3 ಕುಕ್ಕರ್ ತರಬೇಕು, ಒಂದು ಹಾಟ್ ಬಾಕ್ಸ್ ತರಬೇಕು. ಇದ್ದೇ ಇರುತ್ತಲ್ವ ತರಬೇಕು ಅನ್ನೋದು. ಇವಾಗ ಹಾಟ್ ಬಾಕ್ಸ್ ಇದ್ದರೆ ಮುದ್ದೆ ಏನಾರು ಮಾಡಿ ಅದಕ್ಕೆ ಹಾಕ್ಬೋದು. ನೋಡಿ, ಈ ಥರ ಚಪಾತಿ ಮಾಡಿಬಿಟ್ಟು ಅದಕ್ಕೆ ಹಾಕಿಟ್ರೆ ಒಂದು ಅವರಾದರೂ ಬಿಸಿ ಇರುತ್ತೆ. ಅದಕ್ಕೋಸ್ಕರ ತರಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ.
ನೋಡೋಣ, ಇನ್ನು ಐಟಮ್ ತರೋದೆಲ್ಲ ಐತೆ. ನನಗೇನಪ್ಪ ಅಂದರೆ ಏನು ಬೇಕೋ ಮನೆಗೆ ಅಗತ್ಯವಾದ ವಸ್ತುಗಳಿಗೆ ಬಂಡವಾಳ ಹಾಕ್ಬೇಕಷ್ಟೇ. ನಾನು ಸುಮ್ಮ ಸುಮ್ಮನೆ ಏನೇನಕ್ಕೋ ಬಂಡವಾಳ ಎಲ್ಲ ಹಾಕಲ್ಲ, ಅಗತ್ಯವಾದ ವಸ್ತುಗಳಿಗೆ ಬಂಡವಾಳ ಹಾಕಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಫ್ರಿಜ್ ಮೇಲೆ ದೊಡ್ಡದೊಂದು ಬೊಂಬೆ ಇಡ್ತಾರಲ್ಲ, ಆ ಬೊಂಬೆ ತೊಡಬೇಕು, ಆ ಬೊಂಬೆನ ತರಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ. ನಾನು ಸುಮಾರು ದಿನದಿಂದ ಹಂಗೆ ಅಂದ್ಕೊಂಡಿದ್ದೀನಿ, ಯಾವತ್ತು ಆಸೆ ಈಡೇರುತ್ತೋ ಗೊತ್ತಿಲ್ಲ ಗೊಂಬೆ ತರೋದು. ಆ ಥರ ಫ್ರಿಜ್ ಮೇಲೆ ಒಂದು ಗೊಂಬೆ ತಂದಿಡ್ಬೇಕು ದೊಡ್ಡದು ಅನ್ನೋದೊಂದು ಆಸೆ. ಅಂದರೆ ಸುಮಾರಾಗಿ ಈ ರೋಡ್ ಸೈಡಲ್ಲೆಲ್ಲ ಇಟ್ಟಿರ್ತಾರಲ್ಲ ದೊಡ್ಡ ದೊಡ್ಡ ಬೊಂಬೆಗಳು, ಆ ಥರದ್ದು ತಂದಿಡಬೇಕು ಅಂತ ತುಂಬ ಆಸೆ ಐತೆ. ನೋಡೋಣ. ಅಂದರೆ ಒಂದ್ಸಲ ಕೇಳಿದ್ದೆ ನಾನು ತರೋಣ ಅಂತ, ಆವಾಗ ಅವರು ಜಾಸ್ತಿ ಹೇಳ್ಬಿಟ್ಟಿದ್ರು, 2,500ನೋ 3,000ನೋ ಹೇಳ್ಬಿಟ್ಟಿದ್ರು. ನನ್ನ ಹತ್ರ ಅಷ್ಟೊಂದು ದುಡ್ಡಿರಲಿಲ್ಲ, ಸುಮ್ಮನೆ ಬಂದುಬಿಟ್ಟಿದ್ದೆ. ಹಂಗಾಗಿ ನೋಡೋಣ, ದೊಡ್ಡದು ತರೋಕ್ಕಾಗಲಿಲ್ಲ ಅಂದರೆ ಒಂದು ಚಿಕ್ಕದಾದರೂ ಬೊಂಬೆ ತಂದಿಡ್ತೀನಿ ಫ್ರಿಜ್ ಮೇಲೆ, ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಫ್ರಿಜ್ಜು ಮೇಲೆ ಒಂದು ಗೊಂಬೆಗಳಿಟ್ಟರೆ, ಮನೆ ಗೊಂಬೆಗಳಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, ಎಲ್ಲರ ಮನೆಯಲ್ಲೂ ನೋಡಿದ್ದೀನಿ, ನಮ್ಮ ಮನೆಯಲ್ಲೂ ನೋಡೋಣ, ಯಾವಾಗಾದ್ರು ತರ್ತೀನಿ. ನೋಡಿ, ನನ್ನ ಚಪಾತಿನೂ ಸಹ ಆದವು. ನೋಡಿ, ಈ ಥರ ಮಾಡಿ ನಾನು ಕೆಳಗೆ ಕೂತ್ಕೊಂಡು ವಿಡಿಯೋ ಮಾಡಬೇಕು. ಅದು ಈರ್ಮಂಡಿ ಹಾಕ್ಕೊಂಡು ಕೂತ್ಕೋಬೇಕು ನಾನು ಕಾಲು ನೋವಿಗೆ. ಈ ಅಜ್ಜಿ ವಯಸ್ಸಾದವ್ರು ಕೂತ್ಕೊಂತಾರಲ್ವ, ಆ ಥರ ಕೂತ್ಕೊಂಡು ನಾನು ಚಪಾತಿ ಮಾಡ್ತಾಯಿರೋದು ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ, ಚಕಬಕ್ಲು ಹಾಕೊಂಡು ಕೂತಿದ್ದೀನಿ ಅನ್ನೋ ಥರ ಕಾಣಿಸುತ್ತೆ.